ತುಳುನಾಡಿನಲ್ಲಿ ನಾಗದೇವರಿಗೆ ವಿಶೇಷ ಪ್ರಾಧಾನ್ಯತೆ ಇದೆ. ಅದು ಇತಿಹಾಸ ಪ್ರಸಿದ್ಧ ಮಹತೋಬರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಪುಣ್ಯಭೂಮಿಯಲ್ಲಿರುವಂತಹ ನಾಗನಕಟ್ಟೆಯನ್ನ ಧ್ವಂಸಗೊಳಿಸುವುದಲ್ಲದೆ ಕೆಟ್ಟ ರೀತಿಯಲ್ಲಿ ವರ್ತಿಸಿರುವುದು ಖಂಡನೀಯ ಎಂದು ವಿಧಾನಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಹೇಳಿದ್ದಾರೆ. ಇವರು ಖಾಸಗಿ ವ್ಯಕ್ತಿಯಿಂದ ಹಾನಿಗೊಳಗಾದ ನಗರದ ಖಾಸಗಿ ಬಸ್ ನಿಲ್ದಾಣದ ಬಳಿ ಇರುವಂತಹ ನಾಗನಕಟ್ಟೆಗೆ ಶುಕ್ರವಾರ ಭೇಟಿ ನೀಡಿ ಪ್ರತಿಕ್ರಿಯೆ ನೀಡಿದ್ದಾರೆ. ಈಗಾಗಲೇ ಪುತ್ತೂರು ನಗರ ಠಾಣಾ ಪೊಲೀಸರು ಆತನನ್ನ ಬಂಧಿಸಿದ್ದು, ಇದಕ್ಕಾಗಿ ಅಭಿನಂದನೆ ಸಲ್ಲಿಸಿದ ಅವರು, ಹಿಂದೂಗಳ ಶ್ರದ್ಧಾ ಕೇಂದ್ರಗಳಿಗೆ ಅನ್ಯಾಯ ಆದಾಗ ಯಾವುದೇ ಕಾರಣಕ್ಕೂ ಬಿಡಬಾರದು. ಆತನಿಗೆ ತಲೆ ಕೆಟ್ಟಿದೆ ಎಂದಾದ್ರೆ ಆತ ಹಿಂದೂ ದೇವಸ್ಥಾನ ದೈವಸ್ಥಾನಗಳಿಗೆ ಯಾಕೆ ಹಾನಿ ಮಾಡಬೇಕು ಎಂದು ಪ್ರಶ್ನಿಸಿದರು. ತಲೆ ಕೆಟ್ಟಿದೆ ಎನ್ನುವುದಕ್ಕೆ ವೈದ್ಯರು ಸರಿಯಾಗಿ ಟ್ರೀಟ್ಮೆಂಟ್ ಮಾಡಬೇಕು. ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸಬಾರದು. ಈ ರೀತಿಯಾದಾಗ ಹಿಂದೂ ಸಮಾಜ ಸಹಿಸೋದಿಲ್ಲ. ಈ ಕುರಿತು ನಾವು ಎಚ್ಚೆತ್ತುಕೊಳ್ಬೇಕು. ಪೊಲೀಸರು ಸರಿಯಾದ ತನಿಖೆಯನ್ನು ನಡೆಸಿ ಆರೋಪಿಗೆ ಸೂಕ್ತ ಶಿಕ್ಷೆಯನ್ನು ನೀಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್, ಪಿಬಿ ಪ್ರಧಾನ ಕಾರ್ಯದರ್ಶಿ ನಾಗೇಶ್ ಪ್ರಭು, ಶಶಿಧರ್ ನಾಯಕ್, ನಾಗೇಂದ್ರ ಬಾಳಿಗ, ಪ್ರವೀಣ್ ಧನ್ಯಕುಮಾರ್, ಜಯಂತ್ ಕುಂಜೂರು ಪಂಚಮುತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮ ಈ ತುಳುನಾಡಿನಲ್ಲಿ ನಾಗದೇವರಿಗೆ ನಾವು ವಿಶೇಷ ಪ್ರಾಧಾನ್ಯತೆ ಕೊಡ್ತೇವೆ. ನಾವು ಮಹಾಲಿಂಗೇಶ್ವರಿನ ಪುಣ್ಯಭೂಮಿಯಲ್ಲಿ ಇಲ್ಲೇ ಇರ್ತಕ್ಕಂಥ ನಾಗದೇವರ ಕಟ್ಟೆಗೆ ಒಬ್ಬ ವ್ಯಕ್ತಿ ಬಂದು ಆ ಕಟ್ಟೆಯ ಎಲ್ಲ ಗ್ರಿಲ್ಲನ್ನು ತುಂಡು ಮಾಡಿ ಒಳಗಡೆ ಹೋಗಿ ಕೆಟ್ಟ ಕೆಟ್ಟದ ರೀತಿಯಲ್ಲಿ ವರ್ತಿಸಿದ್ದಾನೆ. ಆ ಮುಖಾಂತರ ಡಬ್ಬಿ ಕೈ ಹಾಕುವಂಥ ಕೆಲಸವನ್ನು ಮಾಡಿದ್ದಾನೆ. ನಾನು ಈಗಾಗಲೇ ಆ ಪುತ್ತೂರು ಠಾಣಾ ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದೆ. ಅವನಿಗೆ ಇದೇ ಕೆಲಸ ಅಂತ ಗೊತ್ತಾಯಿತು. ಅವನನ್ನು ಪೊಲೀಸ್ನವರು ಬಂಧನ ಮಾಡಿ ಜೈಲಿಗೆ ಹಾಕುವಂಥ ಕೆಲಸವನ್ನು ಮಾಡಿ, ಅದಕ್ಕೋಸ್ಕರ ಪೊಲೀಸ್ನವರ ಶ್ಲಾಘನೀಯ ಕೆಲಸವನ್ನು ನಾನು ಅಭಿನಂದಿಸ್ತೇನೆ. ಅದ್ರ ಜೊತೆಗೆ ಈ ರೀತಿ ವ್ಯಕ್ತಿಗಳನ್ನು ನಮ್ಮ ಈ ಪುತ್ತೂರು ಭಾಗದ ಯಾವುದೇ ಜನ ಇದನ್ನು ಸಹಿಸುವುದಿಲ್ಲ. ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಈ ಥರ ಅನ್ಯಾಯ ಆದಾಗ ಇಡೀ ಹಿಂದೂ ಸಮಾಜ ಇದನ್ನು ಎಚ್ಚೆತ್ತುಕೊಂಡು ಇಂಥ ವ್ಯಕ್ತಿಗಳನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಈಗ ಪೊಲೀಸ್ನವರ ಇದರ ಮುಖಾಂತರ ಅವನಿಗೆ ತಲೆ ಕೆಟ್ಟು ಹೋಗಿದೆ ಅಂತ ಬರುವಂಥದ್ದು, ಅದು ಸರಿಯಾದ ಮಾಹಿತಿ ಸಿಗಬೇಕಾದ್ರೆ ಅದಕ್ಕೆ ಡಾಕ್ಟರ್ನವರು ಅದನ್ನು ಮಾಡಬೇಕು, ನಮಗೆ ಸರ್ಟಿಫಿಕೇಟ್ ಕೊಡಬೇಕು ಅನ್ನೋದು. ಈ ರೀತಿ ತಲೆ ಕೆಟ್ಟವರು ನಮ್ಮ ನಾಗದೇವರನ್ನೇ ಮುಟ್ಲಿಕ್ಕೆ ಯಾಕೆ ಬರಬೇಕು? ಅದಕ್ಕೋಸ್ಕರ ಸಂಶಯ ಬರ್ತಾ ಉಂಟು. ಆ ಪೊಲೀಸ್ ಅಧಿಕಾರಿಗಳ ಮೇಲೆ ನಮಗೆ ತುಂಬ ವಿಶ್ವಾಸ ಉಂಟು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಗೆ ಅವರು ಅತ್ಯಂತ ಪಣತೊಟ್ಟು ಕೆಲಸ ಮಾಡ್ತಿದ್ದಾರೆ. ಆದರೆ ಈ ರೀತಿ ಆದಾಗ ಹಿಂದೂ ಸಮಾಜ ಇದನ್ನು ಸಹಿಸುವುದಿಲ್ಲ. ಅದಕ್ಕೋಸ್ಕರ ಎಲ್ಲ ಹಿಂದೂ ಸಮಾಜ, ಎಲ್ಲ ಹಿಂದೂ ಬಾಂಧವರ ಮನವಿಯನ್ನು ಪ್ರಾರ್ಥನೆ ಕೂಡ ಮಾಡ್ತೇನೆ. ಯಾವುದೇ ರೀತಿ ಈ ರೀತಿ ಕಾರ್ಯ ಆದಾಗ ನಾವು ಎಚ್ಚೆತ್ತುಕೊಂಡು ಕೆಲಸ ಮಾಡಬೇಕಾಗಿದೆ. ಆದರೆ ಸಮಾಜದ ಶಾಂತಿ ಕೂಡ ತುಂಬ ಅವಶ್ಯಕತೆ. ಅದಕ್ಕೋಸ್ಕರ ನಿನ್ನೆ ನಮ್ಮ ಅಧ್ಯಕ್ಷರು, ಮಂಡಲ ಅಧ್ಯಕ್ಷರು ಬಂದು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಡಿಪಾರ್ಟ್ಮೆಂಟಲ್ಲಿ ಮಾತಾಡಿದ್ದಾರೆ. ಅವನು ಬಂಧನ ಆಗಿದೆ.
ಈ ರೀತಿ ಮತ್ತೆ ಮತ್ತೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಮೊನ್ನೆ ತಾನೇ ಸಂಪ್ಯದಲ್ಲಿ ಕೂಡ ಹೋಗಿದ್ದಂತೆ, ನಿನ್ನೆ ಇನ್ನೊಂದು ಕಡೆ ಕೂಡ ನಮ್ಮ ದೇವರ ಹತ್ತಿರ ಹೋಗಿದ್ದ. ನಾನನ್ನೋದು ಆ ವ್ಯಕ್ತಿ ತಲೆ ಕೆಟ್ಟು ಹೋಗಿದ್ರೆ ನಮ್ಮ ದೇವಸ್ಥಾನ ದೈವಸ್ಥಾನ ನಾಗಮಂದಿರಕ್ಕೆ ಯಾಕೆ ಬರಬೇಕು? ಅದಕ್ಕೋಸ್ಕರ ಪೊಲೀಸ್ನವರು ಈಗ ಜೈಲಿಗೆ ಹೋಗಿದ್ದಾನೆ, ಬಂದ ನಂತರ ಕೂಡ ಈ ರೀತಿಯ ಅನಾಚಾರ ನಮ್ಮ ದೇವಸ್ಥಾನಗಳಿಗೆ ಆಗಬಾರ್ದು ಅನ್ನುವಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ವಿನಂತಿಯನ್ನು ಮಾಡ್ತಾ ಅವನನ್ನ ಸರಿಯಾಗಿ ಹೆಡೆಮುರಿ ಕಟ್ಟುವಂತ ಕೆಲಸವನ್ನು ಮಾಡಬೇಕು, ಅವನನ್ನು ಬಾಯಿ ಬಿಡಿಸಬೇಕು. ಈಗ ಒಬ್ಬ ತಲೆ ಕೆಟ್ಟು ಹೋದ್ರೆ ಎಲ್ಲ ಕಡೆ ಹೋಗ್ತಾನವ, ನಮ್ಮ ನಾಗದೇವರ ಹತ್ರ ಯಾಕೆ ಬರಬೇಕು? ಅದಕ್ಕೋಸ್ಕರ ನಮಗೆ ಇದರಲ್ಲಿ ಸಂಶಯ ಕೂಡ ಬರ್ತಾ ಉಂಟು. ಅದಕ್ಕೆ ಪೊಲೀಸ್ನವರ ಹತ್ರ ನಾನು ಮನವಿಯನ್ನು ಮಾಡ್ತೇನೆ.